ನಮಸ್ಕಾರ, ಮತ್ತೊಮ್ಮೆ ಅಪ್ಪೀಸ್ ಕಿಚನ್ಗೆ ಸ್ವಾಗತ. ಬನ್ನಿ, ಇವತ್ತು ಅರಿಶಿಣದ ಬೇರು ಅಥವಾ ಹಸಿ ಅರಿಶಿಣ ಇದನ್ನು ಬಳಸ್ಕೊಂಡು ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಸಿ ಅರಿಶಿಣ ಅಲ್ವಾ, ಹಾಗಾಗಿ ತುಂಬ ಒಳ್ಳೆಯದು. ಇದನ್ನು ಚಟ್ನಿ ಅಥವಾ ತಂಬುಳಿ ಎಲ್ಲ ಥರದ್ದು ವಿವಿಧ ಖಾದ್ಯಗಳನ್ನ ಮಾಡ್ಬೋದು. ಆದರೆ ನಾವು ಇವತ್ತು ಚಟ್ನಿನ ಮಾಡಿದ್ದೀವಿ. ಇದನ್ನು ಮಾಡೋ ವಿಧಾನ, ಇದಕ್ಕೇನೇನು ಸಾಮಗ್ರಿಗಳು ಬೇಕಾಗುತ್ತೆ ಅನ್ನೋದನ್ನ ವಿಡಿಯೋ ಮುಖಾಂತರ ತಿಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಬನ್ನಿ ಶುರು ಮಾಡೋಣ. ಕಾಯಿ ತುರಿ ಮತ್ತು ಉಪ್ಪು, ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಮತ್ತು ಬೆಲ್ಲ, ಒಂದು ಮೂರು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ನಾಲ್ಕೈದು ಖಾರದ ಮೆಣಸಿನ್ಕಾಯಿ ಇಷ್ಟು ಬೇಕಾಗುತ್ತೆ. ಮೊದಲಿಗೆ ಅರಿಶಿಣದ ಬೇರಿಂದು ಸಿಪ್ಪೆನೆಲ್ಲ ನೀಟಾಗಿ ತೆಕ್ಕೊಂಡು ಸಣ್ಣದಾಗಿ ಉದ್ದುದಾಗಿ ಹಚ್ಕೊಂಡು ಚೆನ್ನಾಗಿ ನೀಟಾಗಿ ಹಚ್ಕೊಂಡ್ಬಿಟ್ಟು ಅದನ್ನು ಎಣ್ಣೆಯಲ್ಲಿ, ಕಾದಿರೋ ಎಣ್ಣೆಯಲ್ಲಿ ಒಂದು ಚೆನ್ನಾಗಿ ಬಾಡಿಸ್ತಾ ಬರಬೇಕು. ಅದು ಎಷ್ಟು ಬಾಡಿಸ್ಬೇಕಂದ್ರೆ ಒಂದು ರೀತಿಲಿ ಅದರದ್ದು ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಬಾಡಿಸ್ತಾನೆ ಇರಬೇಕು. ಚೆನ್ನಾಗಿ ಅರಿಶಿನ ಹುರ್ಕೊಂಡಿದ್ದಾದಮೇಲೆ ಅದಕ್ಕೆ ಈ ಮೆಣಸಿನ ಸ್ಟವ್ನ ಆಫ್ ಮಾಡಿಬಿಟ್ಟು ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಒಂದು ಸ್ವಲ್ಪ ಬಾಡಿಸ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಡಬೇಕು. ಅದು ಚೆನ್ನಾಗಿ ತಣ್ಣಗಾದ್ಮೇಲೆ ನೀವು ಇದನ್ನು ಮಿಕ್ಸಿನಲ್ಲಾದರೂ ಅಥವಾ ರುಬ್ಬೋ ಕಲ್ಲಿನಿಂದ, ಇಲ್ಲ ಒರಳು ಕಲ್ಲು ಅಂತಾರಲ್ಲ, ಅದರಿಂದ ರುಬ್ಕೊಂಡ್ರೆ ಇದರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾವು ಇವತ್ತು ಒರಳು ಕಲ್ಲಲ್ಲೇ ರುಬ್ಬಿ ಈ ಚಟ್ನಿನ ಪ್ರಿಪೇರ್ ಮಾಡಿದ್ದೀವಿ. ಬೆಲ್ಲದನ್ನು ಬೆಲ್ಲನೂ ಹಾಕಬೇಕು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇವೆರಡನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ರುಬ್ಬಬೇಕು. ರುಬ್ಬೋದು ಹೇಗೆ ಅಂತಂದರೆ ತುಂಬ ಪೇಸ್ಟ್ ಥರ ರುಬ್ಬಾರ್ದು, ಇದನ್ನು ತರ್ತರಿಯಾಗಿ ರುಬ್ಬಬೇಕು. ಇದನ್ನು ಚೆನ್ನಾಗಿ ರುಬ್ಬಿದಾದಮೇಲೆ ಒಂದು ಬೌಲಿಗೆ ತೊಗೊಳ್ಳೋದು. ಬೌಲಿಗೆ ತೊಗೊಂಡು ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡೋದು ಅಷ್ಟೇ. ಹತ್ತು ನಿಮಿಷದಲ್ಲೇ ರೆಡಿಯಾಗುವಂಥ ಒಂದು ಚಟ್ನಿ ಇದಾಗಿರುತ್ತೆ. ಹೀಗೆ ಇದೇ ಥರದ್ದಿನ್ನೂ ಬೇರೆ ಬೇರೆ ರೆಸಿಪಿಗಳು ನಿಮಗೆ ಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಬೆಲ್ಲೈಕನ್ ಪ್ರೆಸ್ ಮಾಡಿ. ಆಮೇಲೆ ಈ ರೆಸಿಪಿ ಹೇಗೆ ಬಂತು ಅನ್ನೋದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ.
ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬೆಲ್ಲೈಕನ್ನ ಯಾವ ಕಾರಣಕ್ಕೂ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.